Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ ಐದನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ, ನೀನು ನಿನ್ನ ಮನೆಗೂ ನಿನ್ನ ಜನರ ಬಳಿಗೂ ಹೋಗಿ ಸ್ವಾಮಿಯು ನಿನ್ನಲ್ಲಿ ಕರುಣೆ ಇಟ್ಟು ನಿನಗೆ ಎಂತೆಂಥ ಉಪಕಾರಗಳನ್ನು ಮಾಡಿದ್ದಾನೋ ಅದನ್ನು ಹೇಳು ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೆವ್ವಗಳಿಂದ ಬಾಧಿಸಲ್ಪಟ್ಟಂತ ಒಬ್ಬ ವ್ಯಕ್ತಿಗೆ ಬಿಡುಗಡೆಯನ್ನು ಕೊಟ್ಟಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನು ಗೆರಸೇನರ ಸೀಮೆಗೆ ಬಂದಾಗ ಅಲ್ಲಿ ಸಮಾಧಿಗಳಲ್ಲಿ ವಾಸಿಸುವಂತ ಒಬ್ಬ ವ್ಯಕ್ತಿಯನ್ನ ಕಂಡನು. ಅವನು ಹೇಗಿದ್ದನು ಅಂದರೆ ದೆವ್ವಗಳಿಂದ ಹಿಡಿಯಲ್ಪಟ್ಟವನಾಗಿ ವಸ್ತ್ರವಿಲ್ಲದೆ ತನ್ನ ದೇಹವನ್ನ ಗಾಯಗೊಳಿಸಿಕೊಳ್ಳುವವನು, ಕಿರುಚಾಡುವವನು ಆಗಿದ್ದನು. ಆ ಊರಿನವರು ಅವನನ್ನ ಅನೇಕ ವರ್ತಿ ಬಂಧಿಸುವುದಕ್ಕೆ, ನಿಯಂತ್ರಿಸುವುದಕ್ಕೆ ಶ್ರಮಪಟ್ಟರೂ ಕೂಡ ಅವರಿಂದ ಆಗದೆ ಹೋಯಿತು. ಕಬ್ಬಿಣದ ಸರಪಳಿಗಳನ್ನು ಕೂಡ ಕಿತ್ತು ಬೀಸಾಡಿ ಬಿಡುವನು. ಈ ರೀತಿಯಾಗಿ ತಾನು ಹೇಗಿದ್ದೇನೆಂಬಂತ ಪ್ರಜ್ಞೆಯೇ ಇಲ್ಲದೆ ಜನರಿಂದ ಕೂಡ ನಿಯಂತ್ರಿಸುವುದಕ್ಕಾಗದೇ ಇರುವಂಥ ಒಂದು ಅವಸ್ಥೆಯಲ್ಲಿ ಆ ವ್ಯಕ್ತಿಯು ಸಮಾಧಿಗಳಲ್ಲಿ ವಾಸವಾಗಿರುವಾಗ ಯೇಸು ಕ್ರಿಸ್ತನು ಆ ಸ್ಥಳಕ್ಕೆ ಬಂದು ಆ ದೆವ್ವಗಳಿಗೆ ಅವನನ್ನ ಬಿಟ್ಟು ಹೋಗು ಎಂಬುದಾಗಿ ಅಪ್ಪಣೆ ಕೊಟ್ಟಾಗ ಆ ವ್ಯಕ್ತಿಯು ಸ್ವಸ್ಥ ಚಿತ್ತವುಳ್ಳವನಾಗಿ ಬಟ್ಟೆಯನ್ನ ಧರಿಸಿಕೊಂಡು ಒಬ್ಬ ಸಾಧಾರಣ ವ್ಯಕ್ತಿ ಯಾವ ರೀತಿಯಾಗಿರುತ್ತಾನೋ ಆ ರೀತಿಯಾಗಿ ಇದ್ದನು. ಅದನ್ನ ಕಂಡಂತ ಜನರೆಲ್ಲರೂ ಕೂಡ ಆಶ್ಚರ್ಯಪಟ್ಟರು. ಅದರ ನಂತರ ಯೇಸು ಕ್ರಿಸ್ತನು ಆ ಸೀಮೆಯನ್ನು ಬಿಟ್ಟು ಹೋಗುವಂತ ಸಮಯದಲ್ಲಿ ಅವನಾದರೂ ಆತನ ಬಳಿಗೆ ಬಂದು, ನಾನು ಕೂಡ ನಿಮ್ಮೊಂದಿಗೆ ಬರುತ್ತೇನೆ, ನಿಮ್ಮ ಜೊತೆಯಲ್ಲೇ ಇರುತ್ತೇನೆಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು ಅವನಿಗೆ, ನೀನು ನಿನ್ನ ಮನೆಗೂ ನಿನ್ನ ಜನರ ಬಳಿಗೂ ಹೋಗಿ ಸ್ವಾಮಿಯು ನಿನ್ನನ್ನು ಕರುಣಿಸಿ ನಿನಗೆ ಎಂತೆಂಥ ಉಪಕಾರಗಳನ್ನು ಮಾಡಿದ್ದಾನೋ ಅದನ್ನು ಹೇಳು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಯಾರು ನಿನ್ನನ್ನು ಹೊರ ಹಾಕಿದರೋ, ಯಾರು ನಿನ್ನನ್ನು ಪೂರ್ತಿಯಾಗಿ ತಳ್ಳಿಬಿಟ್ಟು ನಿರಾಕರಿಸಿ ಬಿಟ್ಟರೋ, ಇವನ ಜೀವಿತ ಬದಲಾಗುವುದೇ ಇಲ್ಲ, ಹೀಗೆ ಅಂತ್ಯವಾಗಿ ಬಿಡುತ್ತದೆ ಎಂಬುದಾಗಿ ಯಾರ್ಯಾರೆಲ್ಲ ಯೋಚಿಸಿದ್ದರೋ ಅವರ ಬಳಿಗೆ ಹೋಗಿ ಕರ್ತನು ಮಾಡಿದಂಥ ಉಪಕಾರಗಳನ್ನು ಹೇಳು ಎಂಬುದಾಗಿ ಕಳುಹಿಸುತ್ತಾ ಇದ್ದಾನೆ. ಇದುವೇ ಸಾಕ್ಷಿಯ ಜೀವಿತ. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಇಂತಹ ಒಂದು ಅವಸ್ಥೆಯಲ್ಲಿ ಜನರು ನಿಮ್ಮನ್ನ ತಿರಸ್ಕರಿಸಿಬಿಟ್ಟು ತಳ್ಳಿಬಿಟ್ಟು ಇವರ ಜೀವಿತ ಬದಲಾಗುವುದಿಲ್ಲ, ಇವರು ಹೀಗೆ ಇರುತ್ತಾರೆ, ಇವರ ಅವಸ್ಥೆಗೆ ಒಂದು ಮಾರ್ಪಾಟೆ ಇಲ್ಲ, ಜೀವನ ಉದ್ಧಾರವಾಗುವುದೇ ಇಲ್ಲ, ಏಳಿಗೆಯನ್ನ ಕಾಣುವುದೇ ಇಲ್ಲ, ಆರೋಗ್ಯವಾಗಿರುವುದೇ ಇಲ್ಲ, ಸಂತೋಷವನ್ನು ಕಾಣುವುದೇ ಇಲ್ಲ, ಒಳ್ಳೆ ಭವಿಷ್ಯತ್ ಕಾಲ ಸಿಗುವುದೇ ಇಲ್ಲ ಎಂಬುದಾಗಿ ಏನೇನನ್ನ ಮಾತನಾಡಿದ್ದಾರೋ ಆ ಜನರ ಮಾತುಗಳೆಲ್ಲ ಸುಳ್ಳಾಗುವಂತೆ ಕರ್ತನು ಕಾರ್ಯಗಳನ್ನು ಮಾಡಲಿದ್ದಾನೆ. ಆತನು ಆಶೀರ್ವದಿಸಿದರೆ, ಆತನು ಉದ್ಧರಿಸಿದರೆ ಬದಲಾಗದೇ ಇರುವಂಥ ಜೀವಿತವೇ ಇಲ್ಲ. ಎಂಥ ಅವಸ್ಥೆಗಳು ಕೂಡ ಮಾರ್ಪಡುತ್ತದೆ. ಎಂತಹ ದುರವಸ್ಥೆಯಿಂದ ಕೂಡ ದೇವರು ಉನ್ನತ ಸ್ಥಾನಕ್ಕೇರಿಸಿ ಸಕಲ ವಿಧಗಳಲ್ಲಿ ಕೂಡ ಆಶೀರ್ವದಿಸಿ ನಿಲ್ಲಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆತನು ಆ ರೀತಿಯಾಗಿ ಮಾಡುವಾಗ ಅಂತಹ ಜನರ ಮಧ್ಯದಲ್ಲಿ ನೀವು ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಆತನು ನಿಮ್ಮ ಮೇಲೆ ಕರುಣೆಯನ್ನು ಇಟ್ಟು ನಿಮಗೆ ಮಾಡಿದಂಥ ಉಪಕಾರಗಳನ್ನು ಸಾರುವವರಾಗಿ ಇರಬೇಕು. ಇದುವೇ ದೇವರ ಆಗ್ರಹವಾಗಿದೆ. ಅಂದರೆ ಆತನಿಗೆ ಸಾಕ್ಷಿಗಳಾಗಿ ಜೀವಿಸಬೇಕು. ಆತನ ಬಲಕ್ಕೂ ಆತನ ಕೃಪೆಗೂ ನಿಮ್ಮ ಜೀವಿತ ಒಂದು ಮಾದರಿಯಾಗಿರಬೇಕು. ಅದಕ್ಕೆ ನಿಮ್ಮನ್ನು ಸಮರ್ಪಿಸಿರಿ. ದೇವರೇ, ನನ್ನ ಜೀವಿತವನ್ನು ಬದಲಾಯಿಸಿ ಅದನ್ನು ನಾನು ಜನರ ಮಧ್ಯದಲ್ಲಿ ಸಾಕ್ಷಿಯಾಗಿ ಹೇಳುತ್ತೇನೆ, ನನ್ನನ್ನೆಲ್ಲ ಬದಲಾಗಿ ನಿಮ್ಮನ್ನ ಮಹಿಮೆ ಪಡಿಸುತ್ತೇನೆಂಬುದಾಗಿ ಪೂರ್ಣವಾಗಿ ಸಮರ್ಪಿಸಿ ಕೊಡಿರಿ. ಆ ಸಮರ್ಪಣೆಯನ್ನು ನೋಡುವಂಥ ದೇವರು ಖಂಡಿತವಾಗಿ ನಿಮ್ಮ ಜೀವಿತವನ್ನು ಆಶೀರ್ವದಿಸಿ ಉದ್ಧರಿಸಿ ಅದೇ ಜನರ ಮಧ್ಯದಲ್ಲಿ ಘನವಂತರಾಗಿ ನಿಲ್ಲುವಂತೆ, ಕರ್ತನ ಮಹಿಮೆಗೂ ಉಪಕಾರಗಳಿಗೂ ಆತನ ಕೃಪೆಗೂ ನೀವು ಸಾಕ್ಷಿಯಾಗಿ ಮುಂದುವರಿಯುವಂತೆ ವಿಷಯಗಳು ಬದಲಾಗಲಿವೆ. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನು ಕೊಡುವಂಥ ಬದಲಾವಣೆಗಳನ್ನು, ಆಶೀರ್ವಾದಗಳನ್ನು ಹೊಂದಿಕೊಂಡು ನಂಬಿಗಸ್ತತೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ದೆವ್ವ ಹಿಡಿದವನಾಗಿ ಬಹಳ ಹೀನಾಯವಾದಂಥ ಅವಸ್ಥೆಯಲ್ಲಿ ಮನುಷ್ಯರೆಲ್ಲರೂ ಕೂಡ ಅವನನ್ನು ತಿರಸ್ಕರಿಸಿ ತಳ್ಳಿಬಿಟ್ಟು ಇನ್ನು ಅವನ ಜೀವಿತ ಅಷ್ಟೇ ಎಂಬುದಾಗಿ ಅಂದುಕೊಂಡಂಥ ಅವಸ್ಥೆಯಿಂದ ನೀನು ಅವನನ್ನು ಪುನಃ ಅಪ್ಪ ಎತ್ತಿ ನಿಲ್ಲಿಸಿ ಆಶೀರ್ವದಿಸಿ ಸ್ವಸ್ಥ ಚಿತ್ತವನ್ನು ಕೊಟ್ಟು ಒಬ್ಬ ಒಳ್ಳೆ ಮನುಷ್ಯನಾಗಿ ಬದಲಾಯಿಸಿದ ನಂತರ ಅವನ ಮನೆಯವರ ಬಳಿಗೆ, ಅವನ ಜನರ ಬಳಿಗೆ ಕಳುಹಿಸಿ ನಿನ್ನ ಕೃಪೆಯನ್ನು, ನಿನ್ನ ಉಪಕಾರಗಳನ್ನು ಸಾಕ್ಷಿಯಾಗಿ ಸಾರುವಂತೆ ಹೇಳಿದ ರೀತಿಯಲ್ಲಿ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತದ ಅವಸ್ಥೆಯಲ್ಲಿ ಕೂಡ ನಿನ್ನ ಬದಲಾವಣೆ ಉಂಟು ಮಾಡಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಅಪ್ಪ, ನಿನ್ನ ಮಕ್ಕಳು ಕರ್ತನೆ ಅದನ್ನು ಸಾಕ್ಷಿಯಾಗಿ ಹೇಳುತ್ತೇನೆಂಬುದಾಗಿ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನವನ್ನು ಅಪ್ಪ ನೀನು ಘನಪಡಿಸುವಂತೆ ಅದ್ಭುತಗಳನ್ನು ಮಾಡು, ಕೊರತೆಗಳನ್ನು ನೀಗಿಸು, ಬಲಹೀನತೆಗಳನ್ನು ಪರಿಹರಿಸು, ರೋಗಗಳನ್ನು ಗುಣಮಾಡು ಕರ್ತನೆ, ತಡೆಗಳನ್ನು ಅಪ್ಪ ಮಾರ್ಪಡಿಸು ರಾಜ, ಆಶೀರ್ವಾದದ ಮಾರ್ಗಗಳನ್ನು ತೆರೆಯ ಮಾಡು ಕರ್ತನೆ. ಎಲ್ಲ ಮೇಲುಗಳನ್ನು, ಎಲ್ಲ ಘನತೆಯನ್ನು ಜೀವಿತಗಳಿಗೆ ಅನುಗ್ರಹಿಸು, ಗರ್ಭಫಲವನ್ನು ದಯಪಾಲಿಸು, ಸಕಲ ಮೇಲುಗಳಿಂದ ಕರ್ತನೆ ಜೀವಿತಗಳನ್ನು ಆಶೀರ್ವದಿಸು. ನಿನ್ನ ಸಾಕ್ಷಿ ಅಪ್ಪ ಲೋಕದ ಕಟ್ಟ ಕಡೆಯವರೆಗೂ ಕೂಡ ತಲುಪಲಿ. ಅನೇಕರು ಅಪ್ಪ ನೀನು ನಿನ್ನ ಮಕ್ಕಳಿಗೆ ಮಾಡಿದಂಥ ಅದ್ಭುತಗಳನ್ನು ಕಂಡು ನಿನ್ನ ಬಳಿಗೆ ಬರಲಿ, ನಿನ್ನ ಕರಗಳಲ್ಲಿ ಸಮರ್ಪಿಸಲಿ. ಆ ರೀತಿಯಾಗಿ ನೀನು ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.